ಹಾಯ್ ನಮಸ್ತೆ ಎಲ್ಲರಿಗೂ, ಮತ್ತೊಮ್ಮೆ ನನ್ನ YouTube ಚಾನಲ್ Happy world ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ರುಚಿಯಾಗಿರೋಂಥ ಬೆಂಡೆಕಾಯಿ ಗ್ರೇವಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಡಿಫ್ರೆಂಟ್ ಆಗಿದೆ ನೋಡೋದಕ್ಕೆ, ಟೇಸ್ಟು ಅಷ್ಟೇ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಚಪಾತಿಗೆ, ದೋಸೆಗೆ, ಪೂರಿಗೆ, ರೈಸ್ಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು. ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಇಲ್ಲಿ ನಾನು ಒಂದು ಬಾಣಲಿಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು ಮೂರು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇರೋದಕ್ಕೋಸ್ಕರ ಎಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಅದಾದ್ಮೇಲೆ ಮೂರು ಟೊಮೆಟೊ ಹಾಕೋತಾ ಇದ್ದೀನಿ, ಒಂದು ಇಂಚಾಗಷ್ಟು ಶುಂಠಿ ಮತ್ತೆ ಒಂದ್ ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಹಾಕೊಂಡು ಇದು ಟೊಮೆಟೊ ಸಿಪ್ಪೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಇಲ್ಲಿ ಮೂರು ಬ್ಯಾಡಗೆಕಾಯಿ ಹಾಕೋತಾ ಇದ್ದೀನಿ. ಬ್ಯಾಡಗೆಕಾಯಿ ಹಾಕೋದ್ರಿಂದ ಗ್ರೇವಿಗೆ ಒಳ್ಳೆ ಕಲರು ಬರುತ್ತೆ ಮತ್ತೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಬ್ಯಾಡಗೆಕಾಯಿ. ಇಲ್ಲಿ ಟೊಮೆಟೊ ಸ್ವಲ್ಪ ಫ್ರೈ ಆಗೋದಕ್ಕೋಸ್ಕರ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೋತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕೆಂದ್ರೆ ಇದ್ರದ್ದು ಪ್ಯೂರಿ ಮಾಡ್ಕೊಳೋದಕ್ಕೋಸ್ಕರ ಇಲ್ಲಿ ನಾನು ಈ ಥರ ಟೊಮೆಟೊನ ಫ್ರೈ ಮಾಡಿ ಮಾಡ್ಕೋತಾ ಇದ್ದೀನಿ. ಹಸಿದಾಗ ಮಾಡ್ಕೊಂಡ್ರೆ ಅಷ್ಟು ರುಚಿ ಬರಲ್ಲ. ಅದಾದ್ಮೇಲೆ ಒಂದ್ ಹಿಡಿ ಆಗೋಷ್ಟು ಗೋಡಂಬಿನ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿಯಲ್ಲಿ ಒಳ್ಳೆ ಬೈಂಡಿಂಗ್ ಬರುತ್ತೆ ಮತ್ತೆ ಒಳ್ಳೆ ಥಿಕ್ನೆಸ್ ಕೊಡುತ್ತೆ, ಟೇಸ್ಟು ಕೊಡುತ್ತೆ. ಅದಾದ್ಮೇಲೆ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಅದೇ ಬಾಣಲಿಗೆ ಒಂದು ಐದಾರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋಬೇಕು. ಅಂದ್ರೆ ಬೆಂಡೆಕಾಯಿ ಫ್ರೈ ಮಾಡೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ. ಇಲ್ಲಿ ನಾನು ಅರ್ಧ ಕೆ ಜಿ ಆಗೋಷ್ಟು ಬೆಂಡೆಕಾಯಿನ ಒಂದು ಬೆಂಡೆಕಾಯಲ್ಲಿ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದುದ್ದಾಗೆ ಕಟ್ ಮಾಡ್ಕೊಂಡ್ರೆ ಈ ಬೆಂಡೆಕಾಯಿ ಗ್ರೇವಿ ಚೆನ್ನಾಗಿ ಬರೋದು. ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಹುರ್ಕೋಬೇಕಾದ್ರೆ ಈ ತರ ಲೋಳೆ ಬರುತ್ತಲ್ಲ, ಅದನ್ನ ಈ ತರ ಕೈಯಲ್ಲಿ ಹೊರಗಡೆ ಹಾಕೋದ್ರಿಂದ ಬೆಂಡೆಕಾಯಿನ ಬೇಗ ಫ್ರೈ ಮಾಡ್ಕೋಬಹುದು. ಬೆಂಡೆಕಾಯಿ ಜೊತೆ ಲೋಳೆ ಸೇರಿಸ್ಕೊಂಡು ಬೆಂಡೆಕಾಯಿ ಸೀದೋಗಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಕಡಿಮೆ ಟೈಮಲ್ಲಿ ನೀವು ಕ್ವಿಕ್ ಆಗಿ ಬೆಂಡೆಕಾಯಿನ ಹುರ್ಕೋಬಹುದು. ನೋಡಿ, ಈ ತರ ಹುರ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಅಂದ್ರೆ ಬೆಂಡೆಕಾಯಿನ ಸೀದಿಸ್ಕೊಳಕ್ ಹೋಗ್ಬೇಡಿ. ಅದಾದ್ಮೇಲೆ ಬೆಂಡೆಕಾಯಿನ ಹುರ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಆಗ್ಲೇನೆ ಹುರ್ಕೊಂಡಿರೋಂಥ ಟೊಮೆಟೊ ಮತ್ತೆ ಈರುಳ್ಳಿನೆಲ್ಲ ಫುಲ್ಲು ನುಣ್ಣಗೆ ರುಬ್ಕೊಬೇಕು, ಅಂದ್ರೆ ಫೈನ್ ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಈಗ ಒಗ್ಗರಣೆ ಮಾಡೋದಕ್ಕೋಸ್ಕರ ಗ್ರೇವಿ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇನೆ ಚೆನ್ನಾಗಿರೋದು. ಇಲ್ಲೊಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಆದ್ಮೇಲೆ ಇಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿರೋಂಥ ಒಂದ್ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಅದಾದ್ಮೇಲೆ ಒಂದ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಒಂದ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ, ಒಂದ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಮತ್ತೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಈ ತರ ಎಲ್ಲ ಹಾಕೊಂಡು ಚೆನ್ನಾಗಿ ಇದ್ರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಹಸಿ ವಾಸನೆ ಹೋದ್ರೇನೆ ಗ್ರೇವಿ ಚೆನ್ನಾಗಿ ಅನ್ಸೋದು ಟೇಸ್ಟು. ಇಲ್ಲಿ ನೀವು ಖಾರ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇಲ್ಲಿ ನಮ್ಮನೇಲೇ ಮಾಡಿರೋಂಥ ಇದು ಅಚ್ಚ ಖಾರದ ಪುಡಿ, ಇದು ಖಾರ ಇದೆ, ನಿಮ್ಗೆ ಜಾಸ್ತಿ ಬೇಕಾದ್ರೆ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದ್ಮೇಲೆ ಇಲ್ಲಿ ನಾವು ರುಬ್ಬಿಟ್ಕೊಂಡಿರೋಂಥ ಪ್ಯೂರಿನ ಸೇರಿಸ್ಕೊತಾ ಇದೀನಿ. ಇಲ್ಲಿ ಜಾಸ್ತಿ ನೀರು ಸೇರಿಸ್ಕೊಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಗ್ರೇವಿ ಗಟ್ಟಿ ಇದ್ರೇನೆ ಚೆನ್ನಾಗಿರೋದು. ಸಾಮಾನ್ಯವಾಗಿ ಬೆಂಡೆಕಾಯಿ ಗ್ರೇವಿ ಯಾರು ಇಷ್ಟನೇ ಪಡಲ್ಲ, ಯಾಕೆಂದ್ರೆ ಬೆಂಡೆಕಾಯಿ ಲೋಳೆ ಲೋಳೆ ಇರುತ್ತೆ ಅಂತ.
ನಾನು ಹುರ್ದಿ ತೋರಿಸಿದ್ನಲ್ಲ, ಆ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಗ್ರೇವಿ ಒಳಗಡೆ ಬೆಂಡೆಕಾಯಿ. ಈಗ ಹುರ್ದಿರೋಂಥ ಬೆಂಡೆಕಾಯಿನೂ ಸೇರಿಸ್ಕೊಂಡು ಈ ಮಸಾಲೆ ಜೊತೆ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಎಣ್ಣೆ ಎಲ್ಲ ಮೇಲೆ ತೇಲೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಜೊತೆ ಈ ಬೆಂಡೆಕಾಯಿ ಚೆನ್ನಾಗಿ ಹೊಂದ್ಕೋಬೇಕು. ಅದಾದ್ಮೇಲೆ ಕೊನೆಯಲ್ಲಿ ಉಪ್ಪು ಸೇರಿಸಿ, ಫಸ್ಟೇ ಉಪ್ಪನ್ನ ಸೇರ್ಸೋಕೆ ಹೋಗ್ಬೇಡಿ. ನೋಡಿ, ಈಗ ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಮೇಲೆ ತೇಲ್ತಿದೆ. ಈಗ ನಾನು ಬೆಂಡೆಕಾಯಿನ ತೋರಿಸ್ತೀನಿ ನೋಡಿ, ಅಷ್ಟು ಸಾಫ್ಟ್ ಆಗಿರ್ಬೇಕು, ಆಗ್ಲೇ ಗ್ರೇವಿ ಚೆನ್ನಾಗಿ ಅನ್ಸೋದು. ನೀವು ಬೆಂಡೆಕಾಯಿ ಬೇಯ್ದಿರನೇ ಗ್ರೇವಿ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ, ಈ ಥರ ಇಷ್ಟು ಸಾಫ್ಟ್ ಆಗಿರ್ಬೇಕು, ಆಗ್ಲೇ ಚೆನ್ನಾಗಿ ರುಚಿ ಬರೋದು. ಅದಾದ್ಮೇಲೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಸೇರ್ಸಕ್ ಹೋಗ್ಬೇಡಿ, ಬೆಂಡೆಕಾಯಿ ಬೇಯಲ್ಲ ಚೆನ್ನಾಗಿ. ಅದಾದ್ಮೇಲೆ ಕೊನೆಯಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡೋ ಟೈಮಲ್ಲಿ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಫುಲ್ ತೆಂಗಿನಕಾಯಿ, ಗಟ್ಟಿ ತೆಂಗಿನಕಾಯಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಮೀಡಿಯಂ ತೆಂಗಿನಕಾಯಿ ಫುಲ್ ಯೂಸ್ ಮಾಡಿದ್ದೀನಿ. ಈ ಥರ ತೆಂಗಿನಕಾಯಿ ಹಾಲು ಸೇರಿಸ್ಕೊಂಡು ಗ್ರೇವಿ ಮಾಡ್ಕೊಂಡು ನೋಡಿ, ತುಂಬಾನೇ ರುಚಿ ಕೊಡುತ್ತೆ ಈ ತೆಂಗಿನ ಹಾಲು. ನಾವು ಯಾವಾಗ್ಲೂ ಬರೀ ಮಸಾಲೆ ಹಾಕಿ ಮಾಡ್ತಾ ಇರ್ತೀವಿ. ಈ ಥರ ತೆಂಗಿನ ಹಾಲು ಸೇರಿಸಿ ಮಾಡೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಆ ತೆಂಗಿನಕಾಯಿ ಹಾಲು ಸೇರಿಸಿದ್ಮೇಲೆ ಒಂದು ಕುದಿ ಬಂದ್ರೆ ಸಾಕು, ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಬೆಂಡೆಕಾಯಿ ಗ್ರೇವಿ ತುಂಬಾನೇ ರುಚಿಯಾಗಿರುವಂಥದ್ದು ರೆಡಿ ಆಗುತ್ತೆ. ಯಾವಾಗಲೂ ಒಂದೇ ಥರ ಬೆಂಡೆಕಾಯಿ ಗ್ರೇವಿ ಟ್ರೈ ಮಾಡ್ತಿದ್ರೆ ಈ ಥರನೂ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಆಲ್ರೆಡಿ ಬೇರೆ ಥರ ಬೆಂಡೆಕಾಯಿ ಗ್ರೇವಿನೂ ತೋರಿಸ್ಕೊಟ್ಟಿದ್ದೀನಿ, ಅದ್ರದ್ದು ಲಿಂಕ್ ಬೇಕಾದ್ರೂ ನಾನು ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಡಿಸ್ಕ್ರಿಪ್ಷನಲ್ಲಿ. ಇವತ್ತು ಮಾಡಿ ತೋರಿಸಿದ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.